ಮನೆ ವಾಸ್ತು ಮಾಹಿತಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬದುಕನ್ನು ಬದಲಾಯಿಸುವುದು ತುಂಬ ಸುಲಭ, ಆದರೆ ಅದನ್ನು ಬದಲಾಯಿಸುವ ಜ್ಞಾನದ ಕೊರತೆ ನಮ್ಮಲ್ಲಿ ಇದ್ದರೆ ಬದಲಾಗಲು ತುಂಬ ಕಷ್ಟವಿದೆ. ಯಾವುದೇ ಸಂದರ್ಭವು ಬದಲಾಗಲು ನಮ್ಮನ್ನು ಪ್ರೇರೇಪಿಸಿದಾಗ ಅದನ್ನು ಒಪ್ಪಿಕೊಳ್ಳುವ ಗುಣ ನಮ್ಮಲ್ಲಿ ಇದ್ದರೆ ನಮ್ಮ ಬದುಕನ್ನು ನಾವು ಸುಲಭವಾಗಿ ಶಾಶ್ವತವಾಗಿ ಬದಲಾಯಿಸಿಕೊಂಡು ಜೀವನ ಪರ್ಯಂತ ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕು ಸಾಗಿಸಬಹುದು. ಅದಕ್ಕಾಗಿ ನಾವು ಪ್ರಕೃತಿಗೆ ಹೊಂದಿಕೊಂಡು ಪ್ರಕೃತಿ ದತ್ತವಾಗಿ ಸಿಗುವ ಅವಶ್ಯಕತೆಗಳನ್ನು ವಾಸ್ತು ಪ್ರಕಾರವಾಗಿ ನಮ್ಮ ದಿನನಿತ್ಯದ ಜೀವನದಲ್ಲಿ ವಾಸದ ಮನೆಯಲ್ಲಿ ಅಳವಡಿಸಿಕೊಂಡರೆ ನಮ್ಮ ಬದುಕನ್ನು ಸುಲಭವಾಗಿ ಬದಲಾಯಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಇಂದಿನ ಮಾಹಿತಿಯು ನಿಮ್ಮ ಜೀವನದಲ್ಲಿಯೂ ಸಹ ಒಂದು ಅದ್ಭುತವಾದ ಬದಲಾವಣೆಗೆ ಕಾರಣವಾಗಬಹುದು. ಆದುದರಿಂದ ಈ ಮಾಹಿತಿಯನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಗಮನವಿಟ್ಟು ಕೇಳಿಸಿಕೊಳ್ಳುತ್ತಾ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಬಂಧುಗಳೇ, ನಮ್ಮ ವಾಸದ ಮನೆಯನ್ನು ನಾವು ವಾಸ್ತು ಪ್ರಕಾರವಾಗಿ ವಿನ್ಯಾಸಗೊಳಿಸಿಕೊಂಡರೆ ಅನೇಕ ಸಮಸ್ಯೆಗಳಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬಹುದು. ನಮ್ಮ ವಾಸದ ಮನೆಯಲ್ಲಿ ಮನೆಯ ಒಳಗೆ ಮತ್ತು ಹೊರಗಿನ ವಠಾರದ ಪಶ್ಚಿಮದ ದಿಕ್ಕು ತಗ್ಗಾಗಿ ಇರಲೇಬಾರದು. ಪಶ್ಚಿಮ ದಿಕ್ಕಿನಲ್ಲಿ ಆಳವಾದ ಕೆರೆ, ಬಾವಿ, ಬೋರ್ವೆಲ್ಗಳು, ಗೊಬ್ಬರದ ಗುಂಡಿಗಳು, ತ್ಯಾಜ್ಯವನ್ನು ಹಾಕುವ ಗುಂಡಿಗಳು, ಟಾಯ್ಲೆಟ್ ಗುಂಡಿಗಳು, ನೀರು ಹರಿದು ಹೋಗುವ ಚರಂಡಿ, ಕಾಲುವೆಗಳು ಈ ದಿಕ್ಕಿನಲ್ಲಿ ಇದ್ದರೆ ಅಂತಹ ಮನೆಯಲ್ಲಿ ವಾಸ ಮಾಡುವ ಗಂಡಸರಿಗೆ ಮತ್ತು ಗಂಡು ಮಕ್ಕಳಿಗೆ ನಿರಂತರ ಅನಾರೋಗ್ಯದ ಸಮಸ್ಯೆಗಳು, ದೀರ್ಘಕಾಲದ ಅನಾರೋಗ್ಯಗಳು, ಆಕಸ್ಮಿಕ ಅವಘಡಗಳು, ಉದ್ಯೋಗದ ಸಮಸ್ಯೆಗಳು ಮತ್ತು ಆರ್ಥಿಕ ಅಡಚಣೆಗಳು, ಹೀಗೆ ಇನ್ನು ಅನೇಕ ಸಮಸ್ಯೆಗಳು ಉಂಟಾಗಿ ಶಾಶ್ವತವಾಗಿ ನೆಮ್ಮದಿಯಿಲ್ಲದ ಜೀವನವನ್ನು ನಡೆಸುವಂತಾಗುತ್ತದೆ. ಮನುಷ್ಯನ ಜೀವನದಲ್ಲಿ ಬರುವ ಎಲ್ಲ ಸಮಸ್ಯೆಗಳಿಗೂ ಶಾಶ್ವತವಾದ ಪರಿಹಾರವನ್ನು ಮನೆವಾಸ್ತು ಮಾರ್ಗದರ್ಶನದ ಮೂಲಕ ಪಡೆದುಕೊಳ್ಳಬಹುದು. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ನೇರವಾಗಿ ಸಂಪರ್ಕಿಸಿ ಹೆಚ್ಚಿನ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು.
ಅತಿ ಬುದ್ಧಿವಂತರಿಗೆ, ಎಲ್ಲ ಗೊತ್ತಿರುವವರಿಗೆ ನಮ್ಮಿಂದ ಯಾವುದೇ ಪ್ರಯೋಜನವಿಲ್ಲ. ನಿಮಗೆ ನಮ್ಮ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ಅಗತ್ಯವಿರುವವರಿಗೆ ಈ ಅದ್ಭುತ ಮಾಹಿತಿಯನ್ನು ಶೇರ್ ಮಾಡಲು ಮರೆಯದಿರಿ. ಧನ್ಯವಾದಗಳು.